ದರ್ಶನ್ ಧ್ರುವನಾರಾಯಣ್,
ಮಾನ್ಯ ಸಭಾಧ್ಯಕ್ಷರೇ, ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ ಎಪ್ಪತ್ತೇಳನ್ನ ಮಾನ್ಯ ಸಚಿವರಲ್ಲಿ ಕೇಳಲಿಕ್ಕೆ ಬಯಸ್ತೇನೆ.
ಸತೀಶ್ ಜಾರಕಿಹೊಳಿ ಅವರು,
ಮಾನ್ಯ ಸಭಾಪತಿಗಳೇ, ಸನ್ಮಾನ್ಯ ಸದಸ್ಯರಿಗೆ ಉತ್ತರ ಒದಗಿಸಲಾಗಿದೆ.
ಮಾನ್ಯ ಸಭಾಧ್ಯಕ್ಷರೇ, ಉತ್ತರವನ್ನ ಮಾನ್ಯ ಸಚಿವರು ಒದಗಿಸಿದ್ದಾರೆ. ನನ್ನ ವಿಶೇಷ ವಿನಂತಿ ಮಾನ್ಯ ಸಚಿವರಲ್ಲಿ, ನಮ್ಮ ನಂಜನಗೂಡು ತಾಲೂಕಿನ ಹುಲ್ಲಳ್ಳಿ ಹೋಬಳಿ ಏನಿದೆ, ಈಗಿನ ಪ್ರಸ್ತುತ ಸ್ಥಿತಿ ವಾಣಿಜ್ಯವಾಗಿ ತುಂಬಾ ವೇಗವಾಗಿ ಬೆಳೀತಿರುವಂತಹ ಒಂದು ಹೋಬಳಿ. ಆದ್ರಿಂದ ಅಲ್ಲಿ ಪಿ ಡಬ್ಲ್ಯೂ ಡಿ ಇಲಾಖೆಗೆ ಸೇರಿದಂತಹ ಜಾಗದಲ್ಲಿ ತುಂಬಾ ಶಿಥಿಲಗೊಂಡಿರುವಂತಹ ಕಟ್ಟಡಗಳೇನಿದೆ, ವಸತಿ ಗೃಹಗಳೇನಿದೆ, ಅದನ್ನ ತೆರವುಗೊಳಿಸಿ ನಮಗೆ ಅಲ್ಲಿ ಪಬ್ಲಿಕ್ ಯುಟಿಲಿಟಿ ಆಫೀಸಸ್ನ ಕಚೇರಿಗಳನ್ನ ಅಲ್ಲಿ ತೆರೆದ್ರೆ ಎಲ್ಲ ಅಧಿಕಾರಿ ವರ್ಗದವರು, ಹೋಬಳಿಗೆ ಸಂಬಂಧಪಟ್ಟಂತ ಅಧಿಕಾರಿ ವರ್ಗದವರು, ತಾಲೂಕಿಗೆ ಸಂಬಂಧಪಟ್ಟಂತ ಅಧಿಕಾರಿ ವರ್ಗದವರು ಅಲ್ಲಿ ನಮ್ಮ ಹುಲ್ಲಳ್ಳಿ ಹೋಬಳಿಯ ಜನತೆಗೆ ಸಿಗುವಂತ ಕೆಲಸ ಆಗ್ತಿದೆ, ಅವರ ಕಷ್ಟಕ್ಕೆ ಸ್ಪಂದಿಸುವಂತ ಕೆಲಸ ಆಗ್ತಿದೆ. ಆದ್ರಿಂದ ಇದನ್ನ ದಯಮಾಡಿ ಮಾನ್ಯ ಸಚಿವರು ನಮಗೆ ಒದಗಿಸ್ಕೊಡ್ಬೇಕು ಅಂತ ತಮ್ಮಲ್ಲಿ ವಿನಂತಿ. ನಾನು.
ಮಂತ್ರಿಗಳು.
ಸಭಾಧ್ಯಕ್ಷರೇ, ನಮ್ಮ ವಸತಿ ಗೃಹಗಳು ವಾಸಕ್ಕೆ ಯೋಗ್ಯವಾಗಿದೆ. ಸೊ ಅದನ್ನ ಅವಶ್ಯ ಬಿದ್ದರೆ ರಿಪೇರಿ ಮಾಡ್ತೀವಿ, ಅದು ಸರಿ ಇದೆ. ಅವ್ರು ಮುಖ್ಯವಾಗಿ ಕೇಳಿದ್ರು ಈ ಜಾಗೆ ಬೇರೆ ಸರ್ಕಾರಿ ಕಟ್ಟಡಕ್ಕೆ ನಮಗೆ ಉಪಯೋಗ ಮಾಡ್ಲಿಕ್ಕೆ ಕೊಡೋದು ಹೇಳಿದ್ರೆ ನಮ್ಮ ಕ ಜಾಗೆ ಕೊಡೋದು ಬಹಳ ಕಷ್ಟ. ಆ ಸಂದರ್ಭ ಬಂದಾಗ ಯಾವಾಗಿನ ಸರ್ಕಾರ ಅದ್ ನಿರ್ಧಾರ ತೆಗೆದುಕೊಳ್ಬೇಕಾಗ್ತದೆ. ಆ ಸಂದರ್ಭದಲ್ಲಿ ಅದಕ್ಕೆ ಕ್ರಮ ವಹಿಸ್ಬೋದು.